ಇವತ್ತು ನೋಡ್ರಿ ಮಳೆ ಬರಾಕತ್ತೈತಿ. ಅದ ಸಂಜಿಗೆ ಸಂಜಿಗೆ ಈಗ ನೋಡ್ರಿ 5:30 ಆಗೈತಿ. 5:30ಗೆ ಮಳೆ ಸ್ಟಾರ್ಟ್ ಆಗಿಬಿಟ್ಟೈತಿ. ಯಾಕಂತ ಹೇಳಿದ್ರೆ ಹೊತ್ತು ಜಳಾನು ಸಿಕ್ಕಾಪಟ್ಟೆ ಐತ್ರಿ, ಅದಕ್ಕೀಗ ಮಳೆ ಬರಾಕತ್ತೈತಿ ನೋಡ್ರಿ. ಅದ
ಸಾನಿಯಾ ತಮ್ಮನ್ನ ಎದ್ರೆ ಚಾ ಕುಡಿದ್ರೆ?
ಓ ಎದ್ವಿ.
ಸಾನಿಯಾ ಅಂದ್ರೆ ಜಲ್ದಿನೇ ಎದ್ದ ಓದ್ಕೊಂತ ಕುಂತದ್ಲ, ಹೌದಿಲ್ಲ?
ಹೌದ, ಎಕ್ಸಾಮ್ ಐತಲ್ಲ, ನಾಳೆ ಸ್ಟಾರ್ಟ್ ಆಕಾವ ಹಿಂದಿ ಎಕ್ಸಾಮ್.
ಹ್ಞೂ, ಯಾವ ನಾಳೆನೇ ಎಕ್ಸಾಮ್? ಹೌದಾ?
ಹ್ಞೂ.
ತಮ್ಮ ನೀನು ನಾಳೆ ಸ್ಟಾರ್ಟ್ ಆಕವು.
ಹ್ಞೂ.
ಹ್ಞೂ, ಚಲೋ ಆತ್ ಬಿಡು. ಹಂಗೆ ನಮ್ದು ರಂಜಾನ ಸ್ಟಾರ್ಟ್ ಆಗೈತಿ ಸಾನಿಯಾ.
ಹೌದು.
ಮತ್ತು ಏನೇನು ಶಾಪಿಂಗ್ ಏನು ನಮ್ಮದು ಚಾಲು ಆಗಿರ್ಲಿಲ್ಲ ಅಂತಂದ್ರೆ ಇಷ್ಟೊತ್ತಿಗೆ ಒಂದು 2 ಸಲ ಹೋಗೋ ಬರ್ತಿದ್ವಿ ನಾವು ದಾದಿ ಕರ್ಕೊಂಡು.
ಎಲ್ಲಾರು ತಾಲೆ ಹಂಗೆ ಡೈಲಿ ಹೋಗ್ತಿದ್ವಿ.
ಹ್ಞೂ, ಹೌದು. ಈ ಸಲ ಯಾವ ಡ್ರೆಸ್ ತಗೊಂತೀರಿ?
ಇದ್ರದ ಡ್ರೆಸ್ ತಗೊಂಡ್ರೆ ಬಿಡುವ.
ಯಾಕೆ?
ಇಷ್ಟ ಮನಿಗ ಬಾಡಿಗೆ ಕಟ್ಟಾಕ್ಬೇಕ, ಮತ್ತು ತರಕಾರಿ ರೇಷನ್ ಪಾಷನ್ ಅದನ್ನೆಲ್ಲ ಇದು ಮಾಡ್ಕೊಂಡು ಮತ್ತೇನು ಡ್ರೆಸ್ ತಗೊಳೋದು.
ಬಾಡಿಗೆ ಕೊಟ್ಟಕ್ ರೊಕ್ಕಾರ ಇಲ್ಲ.
ಅವು ಡ್ರೆಸ್ ಪೀಸ್ ಅದಾವ ಫಂಕ್ಷನಿಗೆ ಬಂದಿದ್ವ, ಅವನ್ನ ಹೊಲಿಸ್ಬಿಡ್ರಿ.
ಹ್ಞೂ, ಅವು ನೀನು ಹೋದ ಡ್ರೆಸ್ ಪೀಸ್ ಅವನ ಸಣ್ಣಕನ ಕಡೆ ಹೊಲಸ್ಲೆ ಬೇಡ ಹಂಗಂದ್ರೆ ಈ ಸಲ ಡ್ರೆಸ್ ನಮಗೂ ಯಾಕೆ ಈ ಸಲ ಇದನ್ನು YouTube ಇಂದ ಇದನ್ನು ಕಡಿಮೆ ಹೋಗ್ಯಾವು.
ಹ್ಞೂ, ಹೊಲಿಸ್ಬಿಡ್ರಿ ಅವರ.
ಇವು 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 ಹೆಂಗೆ ಹೆಚ್ಚಿಗೆ ನೋಡ್ತಾರೆ ಹಂಗೆ ನಮಗೆ ತಿಂಗಳ ತಿಂಗಳ ಬರ್ತೈತೆ. ಈಗ ಹೋದ ತಿಂಗಳಂತ್ರ ಇಲ್ಲ ಇಲ್ಲ ನಮ್ಗೆ ನೋಡೇ ಇಲ್ಲ. ಹಾಗಾಗಿ ಈ ತಿಂಗಳ ಪಗಾರ ಬರೋದು ಇದು ಡೌಟ್. ಮತ್ತು ಏನು ಮಾಡ್ಬೇಕು, ಹಬ್ಬ ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕಲ್ಲ, ಹೌದಿಲ್ಲ?
ಹೌದು, ನಾ ನೋಡಿದ್ರೆ YouTube.
ನಿನಗೆ ತಮ್ಮನ್ನ
ನನಗೆ ಬೇಡವ, ಮತ್ತೆ ಬಾಡಿಗೆ ಕಟ್ಟಕ್ಕೂ ರೊಕ್ಕನೂ ಇರಲ್ಲ, ರೇಷನ್ ತರ.
ನೀನು ಒಂದು ತಗೊಂಡು 500 ರೂಪಾಯ್ದೊಳಗೆ ಯಾವ್ದಾರು, ಯಾಕಂದ್ರೆ ಹಂಗೆ ಮಾಡಬಾರ್ದು ಹಬ್ಬನ. ಆಕಿ ಒಂಥರ ಹೊಸವು ಅದಾವ, ನೀವು ಒಂದು 500 ರೂಪಾಯ್ಗೆ ಯಾವ್ದಾರು ಒಂದು ಫ್ರಾಕ್ ಈಗ ಬಂತಂದ್ರೆ ಹಂಗೆ ತಗೋಂತೆ. ಹಾಂ ನನಗೂ ಸೀರೆ ಐತಿ ಸಾಕು, ಬೇಡ ನಮಗೆ ಈ ಸರ ಯಾರಿಗೂ ಅರಿವಿ. ಇಲ್ಲಾಂದ್ರೆ ದೇವ್ರು ಹೆಂಗೆ ಕೊಡ್ತಿದ್ದ, ಹೌದಿಲ್ಲ? ವರ್ಷ ತಗೊಂಬರ್ತಿದ್ವಿ ನಾವು.
ಹ್ಞೂ,
ಎಷ್ಟೊತ್ತಿಗೆ ದಾದಿ ನೋಡ್ತಿದ್ದಿಲ್ಲ, ನಡ್ರಿ ನಡ್ರಿ ಅಂಥೇಳಿ ಕರ್ಕೊಂಡು ಕರ್ಕೊಂಡು ಒಂದು 2-3 ಸಲ ಅಡ್ಡಾಡ್ತಿದ್ವಿ ನಾವು. ಆ ತೊಗೊಂಡು ಈ ತೊಗೊಂಬಂದ್ವಿ ಅಂಥೇಳಿ. ರಂಜಾನ್ ಬಂತಂದ್ರೆ ಹಬ್ಬನ ಹಬ್ಬ, ನಮ್ಮ ದೊಡ್ಡ ಹಬ್ಬ ಅದು ರಂಜಾನ.
ದಿನಾ ಹೊಕ್ಕಿದ್ವಿ ನಡಿ.
ಬಳೆ ತೊಗೊಂಬರಕ್ಕೆ ಒಂದು ಸಲ ಕರ್ಕೊಂಡು ಹೋಗಿದ್ರೆ, ಆಮೇಲೆ ಶಿರ್ಕುಂಬ ಸಾಮಾನು ತೊಗೊಂಬರಕ್ಕೆ ಒಂದು ಸಲ ಕರ್ಕೊಂಡು ಹೋಗಿದ್ರೆ. ಇರಲಿ ಬಿಡು, ಮತ್ತು ಟೈಮು ಹೆಂಗೆ ಬರ್ತೈತೆ ಹಂಗೆ ಹೋಗ್ಬೇಕಲ್ಲ. ಮುಂದಿನ ಸಲ ದೇವ್ರು ಏನಾರು ಕೊಟ್ಟನಂದ್ರೆ ಚಲೋ ಮಾಡೋಣ ಅಂತ. ಹಾಂ
ಸ್ವಲ್ಪ ಶಾ ಮದ್ವಿನೂ ಬಂತಲ್ಲ, ಆವಾಗ ತಗೊಂಡ್ರಾತು.
ಹ್ಞೂ ಹ್ಞೂ ಸಪ್ಯಪ್ಪನ ಮದ್ವೆಗೆ ಅಷ್ಟ್ರೊಳಗೆ ಏನಾರು ನಮ್ಮ ದೇವ್ರ ಪುಣ್ಯಲಿಂತ್ರ, ಕರ್ನಾಟಕ ಜನತೆಲಿಂತ್ರ ಏನಾರು ನಮ್ಮ ವ್ಯೂಸ್ ಚಲೋ ಹೋಗಿ ನಮ್ಮ YouTube ಇಂದ ಸ್ವಲ್ಪ ದುಡ್ಡು ಹೆಚ್ಚಿಗೆ ಬಂತಪ್ಪ ಅಂದ್ರೆ ಅವತ್ತು ತೊಗೋವಂತೆ. ಸಪ್ಯಪ್ಪನ ಮದ್ವೆಗೆ ಇನ್ನು 2 ತಿಂಗ್ಳು ಐತಲ್ಲ, ಅವತ್ತು ತೊಗೊಂತ್ರ.
ಹ್ಞೂ.
ಹಾಂ, ಈ ತಿಂಗ್ಳಂತ್ರ ಭಾಳ ಕಟ್ನಿಟ್ಟು ಐತವ, ಹಾಗಾಗಿ ಬೇಡ ಬೇಡ.
ಹ್ಞೂ.
ಆತು ತಗೋ.
ಇಲ್ಲಿ ನೋಡ್ರಿಪ್ಪ, ಈಗ ನಾನು ಇಲ್ಲಿ ಬ್ರೆಡ್ ತೊಗೊಂಡೀನಿ ರೀ. ಬ್ರೆಡ್ ತೊಗೊಂಡು ಈಗ ಏನು ಮಾಡಾಕತ್ತೀನಪ್ಪ ಅಂತ ಹೇಳಿದ್ರೆ ಒಂದು ಮಸ್ತ್ ರೆಸಿಪಿ ಮಾಡಾಕತ್ತೀನಿ ರೀ, ಬ್ರೆಡ್ ಸ್ನ್ಯಾಕ್ಸ್ ಅಂತ ಹೇಳಿ. ಇಲ್ಲಿ ಬ್ರೆಡ್ ಅದ ರೀ, ಇಲ್ಲಿ ಏನು ರೀ ಧನಿಯಾ ಪೌಡರ್, ಆಮೇಲೆ ಚಿಕನ್ ಮಸಾಲ, ಗರಂ ಮಸಾಲ, ಖಾರದ ಪುಡಿ, ಅರ್ಶಿನ ಪುಡಿ, ರುಚಿ ತಕ್ಕಷ್ಟು ಉಪ್ಪು ಆಮೇಲೆ ಹಾಕೊಂಡ್ರಿ. ಈ ಥರ ಉಳ್ಳಾಗಡ್ಡಿ ಸಣ್ಣ ಕಟ್ ಮಾಡಿ ಇಟ್ಟೀನಿ ರೀ. ಈಗ ಇವನ್ನ ಎಣ್ಣೆ ಒಳಗೆ ಹಾಕೊಂಡ್ರಿ. ಇಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೆ ನಾನು ಒಂದು ಬಾಳಿಗೆ ಒಳಗೆ. ಈಗ ಎಣ್ಣೆನ ಕಾಯಕ್ಕೆ ಇವು ಸ್ವಲ್ಪ ಕೆಂಪಗೆ ಫ್ರೈ ಮಾಡ್ಕೋಬೇಕ್ರಿ ಉಳ್ಳಾಗಡ್ಡಿನ. ಸಾನಿಯಾ, ಏನೋ ಶುರು ಮಾಡಿ ಅಲ್ಲ ಕಾರ್ಟೂನ್ ವಿಡಿಯೋ ಮುಗ್ಯಾಕ ಬಂತ?
ಹ್ಮ್. ಮತ್ತೆ ಮುಗ್ಯಾಕ ಬಂತ. ಹಾ.
ಹಾಂ ನೋಡ್ರಿಪ್ಪ, ನಾ ಸೋಮವಾರ ಎಕ್ಸಾಮ್ ಅದಾವಲ್ಲ ಸಾನಿಯಾ, ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಜಲ್ದಿನ ಎದ್ದು ಓದ್ಕೊಂತಾಳ್ರಿ.
ಕಾರ್ಟೂನ್. ಹ್ಮ್.
ಮತ್ತು ಇಷ್ಟೊತ್ನಾಗ ಏನು ಮಾಡ್ತಾಳಪ್ಪ ಅಂತ ಹೇಳಿದ್ರೆ ಆಕೆ ಕಾರ್ಟೂನ್ ವಿಡಿಯೋ ಮಾಡೋದನ್ನು ಟ್ರೈನಿಂಗ್ ಮಾಡಾಕತ್ತಾಳ್ರಿ, ಟ್ರೈನಿಂಗ್ ಕಲಿಯಾಕತ್ತಾಳ್ರಿ. ಅವ್ರ ಪಪ್ಪ ಟ್ರೈನಿಂಗ್ ಕೊಡಕತ್ತಾಳ ಇಲ್ಲಿ ಕುತ್ಕೊಂಡು, ಅಂದ್ರೆ ಅದ್ರ ಜೋಡಿ ಅದನ್ನ ಕಲಿಬೇಕು ನೀನು ಅಂತಂದು ಹೇಳಿ ಇಲ್ಲೊಂದು ಕತೆ ಹೇಳ್ಯಾರಿ ಈಗ.
ಅವ್ರು ಹೇಳೋಕ್ಕಿಂತ ನಾವ್ ಇಂಟ್ರೆಸ್ಟ್ ಕೊಟ್ಟು ಮಾಡ್ಬೇಕ, ಅವಾಗ ಬರ್ತೈತೆ ಅದು.
ಹೌದು, ಅದನ್ನ ಕಲಿಯಾಕತ್ತಾಳ್ರಿ ಈಗ ನಮ್ಮ ಸಾನಿಯಾ. ನಮ್ಮ ಸಾನ್ಯಾಕಿನ ಶಾಣೆ ಯಾರಪ್ಪ ಅಂದ್ರೆ ಇಲ್ಲಿ ಕುಂತಾವ್ ನೋಡ್ರಿ. ಆಕೆ ಎಲ್ಲದ್ರಾಗ ಅದಾಳ್ರಿ ಶಾಣೆ, ತಿನ್ನೋದ್ರಾಗ ಉಣ್ಣೋದ್ರಾಗ. ಹೌದಿಲ್ಲ ತಮ್ಮನ? ತಿಂತೇನೆ ತಡಿ, ಈಗ ನಾ ಇದನ್ನು ಮಾಡಾಕತ್ತೀನಿ ಬ್ರೆಡ್ ಸ್ನ್ಯಾಕ್ಸ್, ಅದನ್ನು ತಿನ್ನುವಂತೆ. ಈಗ ಅಲ್ಲಿನೂ ಮಾಡಾಕತ್ತೀನಿ ನಾನು, ನೀ ಈಗ ಬಂದಿಲ್ಲ ಎದ್ದ. ನೋಡ್ರಿ ಉಳ್ಳಾಗಡ್ಡಿ ಅಂತ ಕೆಂಪಗೆ ಹಾಕತ್ತವ್ರಿ. ಈಗ ಅದಕ್ಕೆ ಏನು ಹಾಕೊಂತೀನಪ್ಪ ಅಂತ ಹೇಳಿದ್ರೆ ಒಂದು ಟೀ ಸ್ಪೂನ್ ಅಷ್ಟು ಚಿಕನ್ ಮಸಾಲ ಹಾಕ್ಕೊಂತೀನಿ ರೀ. ಆಮೇಲೆ ಒಂದು ಅಂದ್ರೆ ನೀವು ಖಾರ ಎಷ್ಟು ತಿಂತೀರಲ್ರಿ ಅದಕ್ಕೆ ತಕ್ಕಂಗೆ ಹಾಕೋರಿ. ಆಮೇಲೆ ಒಂದು ಟೀ ಸ್ಪೂನ್ ಅಷ್ಟು ಹಾಕ್ಕೊಂತೀನಿ ರೀ, ಬೇಕಂದ್ರೆ ಇನ್ನೂ ಸ್ವಲ್ಪ ಹಾಕ್ಕೊಂತೀನಿ ರೀ. ಆಮೇಲೆ ಧನಿಯಾ ಪೌಡ್ರು ಒಂದು ಟೀ ಸ್ಪೂನ್ ಅಷ್ಟು ಹಾಕ್ಕೊಂತೀನಿ ರೀ. ತಮ್ಮನ್ನ
ನನಗೆ ಹೆಲ್ಪ್ ಮಾಡಲಿ.
ಏನು ಹೆಲ್ಪ್ ಮಾಡ್ತೀವಿ ಸರಿ?
ಇದು.
ಅರ್ಶಿನ ಪುಡಿ ಸಹ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ರೀ. ಆಮೇಲೆ ಗರಂ ಮಸಾಲ ರೀ, ಅದು ಒಂದು ಸ್ಪೂನ್ ಅಷ್ಟು ಹಾಕೋಬೇಕು ರೀ. ಆಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಅದಕ್ಕೆ ಕೈ ಚಲೋ ಹೊತ್ನಾಗ ಕೈ ಆಡ್ಬೇಕು ರೀ. ತಡಿ, ಕೈ ಇದನ್ನು ಮಾಡಿ ಗಿಡ್ಕೊಂಡಿ ನೀನು ತಮ್ಮನ್ನ. ಈಗ ನೋಡ್ರಿ ಎಲ್ಲ ಹಾಕಿ ನಾನು ಈ ಥರ ಚಲೋ ಹೊತ್ನಾಗ ಕೈ ಆಡೇನಿ ರೀ. ಇದನ್ನೊಂದು 5 ನಿಮಿಷ ಎಣ್ಣೆ ಒಳಗೆ ಕುದಿಸ್ಕೊಂಡ್ರಿ. ಕುದಿಸ್ಕೊಂಡು ಇದನ್ನು ಗ್ಯಾಸ್ ಆಫ್ ಮಾಡಿಬಿಡೋಣ್ರಿ. ಮತ್ತು ಇದಕ್ಕೆ ನೀರು ಗೀರು ಏನು ಹಾಕೋದು ಬ್ಯಾಡ್ರಿ, ಇಷ್ಟ ಸಾಕ್ರಿ ಇದಕ್ಕೆ. ಪಲ್ಯ ಅಂತ ರೆಡಿ ಆತ್ರಿ. ಗ್ಯಾಸ್ ಬಂದ್ ಮಾಡೇನಿ ರೀ. ಆಮೇಲೆ ಇಲ್ಲಿ ಒಂದು 2 ಟೀ ಸ್ಪೂನ್ ಅಷ್ಟು ಮೈದಾ ಹಿಟ್ಟು ತೊಗೊಂಡೀನಿ ರೀ. ಇದನ್ನು ಚಲೋ ಹೊತ್ನಾಗ ಗಂಟು ಇಲ್ದಂಗೆ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ರೀ. ಈಗ ನೋಡ್ರಿ ನಾನು ಮೈದಾ ಹಿಟ್ಟನ್ನು ಈ ಥರ ಪೇಸ್ಟ್ ಮಾಡಿ ಸೈಡಿಗೆ ಇಟ್ಟೆ ರೀ. ಆಮೇಲೆ ಬ್ರೆಡ್ ತೊಗೊಂಡ್ರಿ, ನೀವು ಎಷ್ಟು ಪೀಸ್ ಆದರೂ ಮಾಡ್ಕೊರಿ. ಇಲ್ಲಿ ನಾನು ಒಂದು 4 ಪೀಸ್ ತೊಗೊಂಡೇನಿ ರೀ. ಇದನ್ನೇನು ಮಾಡ್ತೀನಪ್ಪ ಬ್ರೆಡ್ ಅಂತ ಹೇಳಿದ್ರೆ, ಇವು ಸೈಡ್ ಐತೆ ನೋಡ್ರಿ, ಇದೆಲ್ಲ ಇದು ಕಟ್ ಮಾಡನ್ರಿ. ನಡಕ್ಕೆ ಬೆಳ್ಳಗಿದ್ದದ್ದು ಅದನ್ನೊಂದು ತೊಗೊಳನ್ರಿ, ಅದನ್ನು ಕಟ್ ಮಾಡ್ತೀನಿ ರೀ. ಅದು ಬ್ಯಾಡ್ರಿ ನಮಗೆ, ಇದನ್ನು ಪೂರ ಈ ಥರ ಇಟ್ಟು ಕಟ್ ಮಾಡ್ತೀನಿ ರೀ. ಇವು ನೋಡ್ರಿ ನಾನು ಇದನ್ನು ಅಷ್ಟು ಸೈಡಿಂದ ಎಲ್ಲ ತೊಗೊಂಬಿಟ್ರೆ ನಾನು ಹೆಚ್ಕೊಂಡು ಈ ಥರ ಬೆಳ್ಳಗಿರತ್ತೆ ಅಷ್ಟೇ ತೊಗೋಬೇಕ್ರಿ.
ಇವಾಗ ಚಪಾತಿ ಮಾಡೋದನ್ನು ಬೇಲನ್ ತೊಗೊಂಡು ಇದ್ರ ಮೇಲೆ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ಬೇಕ್ರಿ. ಈ ಥರ ಅಷ್ಟಕ್ಕೆ ಈ ಥರ ಇಟ್ಟು ಪ್ರೆಸ್ ಮಾಡ್ಕೊಳ್ಳೋಣ್ರಿ. ಆಮೇಲೆ ನೋಡಿರಿ, ನಾನು ಎರಡು ತತ್ತಿ ತೊಗೊಂಡು ಇದನ್ನು ಈ ಥರ ಒಂದು ಬಟ್ಲಕ್ಕೆ ಹಾಕಿ ಇದನ್ನು ಚಲೋ ಹೊತ್ನ್ಯಾಗ ತಿರ್ಸ್ಕನ್ರಿ ಈಗ.
ಮತ್ತೇನಾಗಕತ್ತಿ ಮಮ್ಮಿ? ಮತ್ತೇನಾಗಕತ್ತಿ?
ಮತ್ತೇನಿಲ್ಲ, ಇದು ರೆಸಿಪಿ ಮಾಡಾಕತ್ತೀನಿ.
ಹ್ಞೂ
ಏನ್ ಮಾಡತ್ತೀರಿ?
ಅದನ್ನು ಈ ಥರ ಇದನ್ನು ನೋಡಿರಿ, ಬ್ರೆಡ್ ಮೇಲೆ ಈ ಥರ ಇಟ್ಟು ಅದನ್ನು ಆಮೇಲೆ ಇದೇನು ಮೈದಾ ಹಿಟ್ಟಿನ ಪೇಸ್ಟ್ ಐತಲ್ರಿ, ಅದನ್ನು ಈ ಥರ ಸುತ್ತಲೂ ಹಚ್ಚಿಬಿಡಣ್ರಿ ಬ್ರೆಡ್ ಸುತ್ತಲೂ ಈ ಥರ ಅಷ್ಟು.
ಸ್ವಲ್ಪ ತಮ್ಮನ್ನ ಹಾಲ್ ಕೊಡಕ್ ನಾ ಒಬ್ಬಕ್ಕೆ ಹೋಕ್ಕೇನೆ. ನಮ್ಮಮ್ಮ ಕಾಲು ನುಸ್ತಾವ, ಅದಕ್ಕೆ ಈಕಿನ್ ಕರ್ಕೊಂಡು ಹೋಕ್ಕೇನೆ.
ಹೌದಾ?
ನಂಗೆ ಕತ್ಲಾಗ ಹೋಗ್.
ಮಮ್ಮಿ, ನಾ ಹೋಗಲ್ಲ.
ಹ್ಞೂ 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 ನೋಡಿ ಫ್ರೆಂಡ್ಸ್, ಈ ಥರ ಇದನ್ನು ಫೋಲ್ಡ್ ಮಾಡಿಬಿಡ್ಬೇಕ್ರಿ.
ಹಾಂ, ನಮ್ಮ ಮಮ್ಮಿ ಹೋಗಿಲ್ಲ. ಅಯ್ಯೋ ಮಮ್ಮಿ, ಹೆಂಗಾಗ್ತೈತೋ ಮಮ್ಮಿ ಇದು? ಏನು ಮಮ್ಮಿ ಇದು?
ನೋಡ್ರಿ, ಅಷ್ಟನ್ನು ಈ ಥರ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ್ರಿ ಈಗ.
ಹ್ಞೂ, ಮೂರಾದೇನು ಮಮ್ಮಿ?
ಈಗ ಮಾಡಿಟ್ಟೇನಿ, ಇನ್ನೊಂದು ಮಾಡಾಕತ್ತೀನಿ.
ಹ್ಞೂ, ಇನ್ನು ಎಷ್ಟದಾವ? ಎಷ್ಟದಾವ?
ಇನ್ನೇ ಎರಡದ.
ಹೌದೇನ? ಮತ್ತಿದಿಷ್ಟು ಯಾಕೆ ಪೇಸ್ಟ್ ಮಾಡ್ಕೊಂಡಿಟ್ಟಿ?
ಅದು ಬೇಕು ಮತ್ತು ಆಮೇಲೆ.
ಹೌದೇನ? ಹ್ಞೂ,
ಈಗ ನೋಡ್ರಿ, ನಾನು 5 ಬ್ರೆಡ್ಡನ್ನು ಈ ಥರ ಮಾಡ್ಕೊಂಡು ಇಟ್ಕೊಂಡೆ ರೀ. ನೆಕ್ಸ್ಟ್ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಎಗ್ ಐತಲ್ರಿ, ಎಗ್ ಒಳಗೆ ಇದನ್ನು ಈ ಥರ ಅಷ್ಟು ಹಿಂಗೆ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಆಮೇಲೆ ಮೈದಾ ಹಿಟ್ಟಿನೊಳಗೆ ರೀ ಪೇಸ್ಟ್ ಮಾಡಿಟ್ಟಿವಲ್ರಿ, ಈ ಥರ ಮಾಡ್ಕೊಂಡು ಎಣ್ಣೆನ ಕಾಯಕ್ಕೆ ಇಟ್ಟಿವಲ್ರಿ. ಈಗ ಎಣ್ಣೆ ಒಳಗೆ ಬಿಟ್ಬಿಡಣ್ರಿ. ಎಣ್ಣೆ ಫುಲ್ ಕಾದಿರ್ತೈತಲ್ರಿ, ಸಣ್ಣ ಇಟ್ಕೊಂಡ್ಬಿಡ್ಬೇಕ್ರಿ ಅವ್ನು ಬಿಡೋದ್ರಾಗ. ಅದಕ್ಕೇನು ಜೋರು ಇಟ್ಕೊಂಡು ಬೇಯಿಸೋ ಅವಶ್ಯಕತೆ ಇಲ್ರಿ. ಒಟ್ಟನ ಅದೇ ಥರನ ಮಾಡಿ ಮಾಡಿ ಬಿಡ್ಬೇಕು ನೋಡ್ರಿ ಎಣ್ಣೆ ಒಳಗೆ.
ಬಿಡು ಬಿಡ ಮಮ್ಮಿ, ಅದಲ್ಲೇ ಡ್ಯಾನ್ಸ್ ಮಾಡ್ತಾವ.
ಹಾಂ,
ಡಿಂಗ ನಕ್ಕ ನಕ್ಕ ಡಿಂಗ ಡಿಂಗ ನಕ್ಕ ನಕ್ಕ ಡಿಂಗ ಡಿಂಗ ಅಂತಂದ.
ಹೆಂಗ?
ಡಿಂಗ ನಕ್ಕ ನಕ್ಕ ಡಿಂಗ ಡಿಂಗ ನಕ್ಕ ನಕ್ಕ ಡ್ಯಾನ್ಸ್ ಮಾಡ್ತಾವ ಒಳ್ಳೆ.
ಹೌದು, ಡ್ಯಾನ್ಸ್ ಮಾಡ್ತಿದ್ದವು.
ನೋಡ, ಡ್ಯಾನ್ಸ್ ಮಾಡತ್ತಾವು.
ಹೌದು ನೋಡು, ಹೌದು.
ಸ್ವಲ್ಪ ಸ್ವಲ್ಪ ತೇರಾತಾವ ಅಲ್ಲೇ ಅವ.
ಹ್ಞೂ
ಇದೊಂದು ಹಾಕ್ಬಿಟ್ರಂದ್ರ ಲಾಸ್ಟ್ ಒಂದ.
ಹ್ಞೂ ಅದೊಂದು ಅದೊಂದು ಆಗ್ತೈತೆ, ಆದ್ರೆ ಬಾಳ್ಗೆ ಹಿಡ್ಸೋದಿಲ್ಲ.
ಹ್ಞೂ
ಅದನ್ನು ಆಮೇಲೆ ಹಾಕ್ತೇನೆ ನಾನು.
ಹ್ಞೂ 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 ಹಾಂ,
ಅಂದ್ರೆ ಬಾಳ್ಗೆ ಸಣ್ಣದೈತಲ್ಲ, ಹಿಡ್ಸೋದಿಲ್ಲ, ಆಮೇಲೆ ಹಾಕೋಣ ಅದನ್ನು.
ನೋಡ್ರಿ ಎಣ್ಣೆಯಾಗ ಹಾಕೋದ್ರೊಳಗೆ ಎಷ್ಟು ಮಸ್ತ್ ಆಗ್ಯಾವಪ್ಪ ಅಂತ ಹೇಳಿದ್ರೆ ಈಗ ಒಂದು ಸಲ ಹೊಳಿಸಿ ಹಾಕಿನ್ರಿ. ನೋಡ್ರಿ ಆ ಥರ ರೆಡ್ ಕಲರ್ ಬರೋವರ್ಗೆ ಅದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ ರೀ. ಬ್ರೆಡ್ ಏನಾದರೂ ಮನ್ಯಾಗ ಇದ್ದಪ್ಪ ಅಂತಂದು ಹೇಳಿದ್ರೆ ಈ ಥರ ಮಾಡಿಕೊಟ್ರೆ ಮಕ್ಳಿಗೂ ದೊಡ್ಡವ್ರಿಗೆ ಭಾಳ ಇಷ್ಟ ರೀ. ಸಾಯಂಕಾಲದ ಟೈಮ್ ಸ್ನ್ಯಾಕ್ಸ್ ಆದಂಗೆ ಆಗ್ಬಿಡ್ತಾವೆ ರೀ ಇವು. ಭಾಳ ಟೇಸ್ಟೂ ಆಗ್ತಾವೆ ರೀ ಇವು. ಯಾಕಂದ್ರೆ ಅದ್ರೊಳಗೆ ಉಳ್ಳಾಗಡ್ಡಿ ಪಲ್ಯ ಅದನ್ನು ಮಾಡಿ ತುಂಬಿನಲ್ರಿ, ಮಸ್ತ್ ಆಕ್ಕವ್ರಿ ಅವು. ಹೌದಿಲ್ಲ ತಮ್ಮಣ್ಣ?
ಹಾಂ, ನಂಗೆ ಗುಲಾಬ್.
ನಮ್ಮ ತಮ್ಮನ ನೋಡ್ರಿ ಈಗ ವಾಗ ಮಟನ ಹಿಂದಕ್ಕೆ ಸರಂಗಿಲ್ಲ ರೀ ಆಕೆ ಗ್ಯಾಸ್ ಕಟ್ಟಿಬಿಟ್ಟು. ಹೌದಿಲ್ಲ?
ಹ್ಞೂ.
ಏನು? ಹಾಂ,
ಹಾಂ,
ಎದಕ್ಕೆ ಕೇಕಿ?
ಕೆಕ್ಕಿ ಹೊಳತ್ತೆ ನಾನು.
ಮಮ್ಮಿ, ಏನಿವ?
ಹಾಂ, ಬ್ರೆಡ್ ಪಕೋಡ.
ಹೌದಾ?
ಹ್ಞೂ,
ಇನ್ನು ಮಸ್ತ್ ಟೇಸ್ಟ್ ಕಾಣಕತ್ತಲ್ಲ.
ಟೇಸ್ಟ್ ಕಾಣಕತ್ತಿಲ್ಲ?
ಮುಂಜಾನೆ ನಮ್ಮ ಅಕ್ಕನ ಮಾಡಿದ್ಲ.
ಹ್ಞೂ, ಹೌದು, ಮಾಡಿದ್ಲಲ್ಲ, ಹೌದಿಲ್ಲ?
ಮುಂಜಾನೆ. ಈಗ ನೀ ಮಾಡತ್ತೇನ?
ಹ್ಞೂ, ಆದ್ರೆ ಆಕೆ ಮಾಡಿದ್ದು ಬೇರೆ, ನಾ ಮಾಡಿದ್ದು ಬೇರೆ, ಇಬ್ಬರು ಸೇಮ್ ಅಲ್ಲ.
ಇಲ್ಲ ಅಲ್ಲ, ಬ್ರೆಡ್ ಅಷ್ಟೇ ತಗೊಂಡಿದ್ನಿ.
ಹೌದಿಲ್ಲ? ಹ್ಞೂ, ಬ್ರೆಡ್ ಅಷ್ಟೇ ಸೇಮ್. ನೋಡ್ರಿ ಫ್ರೆಂಡ್ಸ, ಎಷ್ಟು ಮಸ್ತ್ ಆದ್ರಪ್ಪ ಅಂದ್ರೆ ಭಾಳ ಅಂದ್ರೆ ಭಾಳ ಸೂಪರ್. ಅದಕ್ಕೇನು ಚಟ್ನಿ ಬೇಡ, ಏನು ಬೇಡ್ರಿ. ಬೇಕಂದ್ರೆ ನೀವು ಹುಡ್ರಿಗೆ ಕೊಡಾಕತ್ತೀರಪ್ಪ ಅಂತ ಹೇಳಿದ್ರೆ ಟೊಮೊಟೊ ಸಾಸನ್ನ ಇದ್ರ ಮೇಲೆ ಹಾಕಿ ಕೊಟ್ರಿ ಇನ್ನೂ ಟೇಸ್ಟ್ ಆಗ್ತೈತೆ ರೀ. ದೊಡ್ಡವ್ರು ಮಾತ್ರ ಹಂಗೆ ತಿನ್ಬೋದು ರೀ, ಯಾಕಂದ್ರೆ ಇದ್ರೊಳಗೆ ಮಸಾಲೆ ತುಂಬಿನಲ್ರಿ ಉಳ್ಳಾಗಡ್ಡಿದ್ದು, ಹಾಗಾಗಿ ಭಾಳ ಟೇಸ್ಟ್ ಆಗ್ಯಾವ ರೀ. ನೀವು ಒಂದ್ಸಲ ಟ್ರೈ ಮಾಡಿರಿ. ತಮ್ಮನ್ನ ಏನು ಮಾಡಕತ್ತಿ?
ಅಡಿಗೆ ಮಾಡತ್ತಿದ್ದಿ ನೋಡಿ.
ಆ,
ನಾನು ಅಡಿಗೆ ಮಾಡತ್ತಿದ್ದೆ ಅನ್ನ ಸಾರ.
ಅನ್ನ ಸಾರು? ಹ್ಞೂ ಹ್ಞೂ ಹ್ಞೂ,
ಪಲಾವ್ ಮಾಡಿದ್ನೆ. ಪಲಾವ್ ಅಂದ್ರ ಹುಡುಗರು ಸಾಲಿ ಟ್ಯೂಷನ್ಗೆ ಹೋಗಿದ್ರ, ಈಗ ಬಂದಾರ, ಮಕ್ಕೊಂಡಾರ ನೋಡಿ.
ಹೌದಾ? ಅಯ್ಯ ಚಲೋ ಆತು ಬಿಡುವ, ನಮಗೊಂದಿಟ್ಟು ಕೊಡ್ತೀಯನ ಪಲಾವು?
ಸ್ವಲ್ಪ ಇತ್ತು, ಸ್ವಲ್ಪ ಮಾಡಿದ್ನೆ.
ಹಾಂ
ನಾನು ನಿಮ್ಗ ಕೊಡ್ಬೇಕಂತ ಲಕ್ಷ್ಯ ಆಗ್ಲಿಲ್ಲ.
ಹಾಂ,
ಮತ್ತ ನೀವು ಕೊಟ್ರಲ್ಲ, ಕೊಡ್ಬೇಕಂತ ಅನ್ಕೊಂಡೆ.
ಏ ಹಂಗೆ ಮಾಡಿದ್ರೆ ಹೆಂಗವ, ಲಕ್ಷ್ಯ ಮಾಡ್ಕೊಂಡು ಕೊಡ್ಬೇಕವ ನೀನು.
ಲಕ್ಷಣ ಆಗಿಲ್ಲ.
ಹ್ಞೂ, ಇಲ್ಲಿ ಇದನ್ನ ನಿಮ್ದು ಅಡ್ಗೆ ಮನೆ?
ಈಗಿನ ಕಡೆ ಎಲ್ಲ ಉಳ್ಳಾಗಡ್ಡಿ ಇಸ್ಕೊಂಬ. ನಮ್ದಲ್ಲಿ ಐತಿ ಯಾವ ಅಡಿಗೆ ನಮ್ದು.
ನಿಮ್ದು ಆ ಬಾಡ್ಗೆ, ಇವ್ರದ್ದು ಈ ಬಾಡ್ಗೆನ? ಹ್ಞೂ ಹ್ಞೂ. ತಮ್ಮನ್ನ ನೀ ಏನು ಮಾಡಿ ಅಡ್ಗೆ?
ನಾನು ತತ್ತಿ ಕುಸ್ಬೇಕು.
ಇನ್ನೂ ತತ್ತಿ ಕುದಿಸ್ಬೇಕನ್ನ, ಅದೊಂದು ಬಾಕಿ ಐತೆ ನಿಂದು? ಹ್ಞೂ ಹ್ಞೂ
ನಾನು ಚಿಕನ್ ಸಾರು.
ಹ್ಞೂ, ಚಿಕನ್ ಸಾರು.
ನಾನು ಉಳ್ಳಾಗಡ್ಡಿ ಅದನು.
ಈಗ ಉಳ್ಳಾಗಡ್ಡಿ ಕೇಳಕ್ಕೆ ಬಂದವಡ ಕೊಡ ಪಾಪ ಒಂದೆರಡು.
ಉಳ್ಳಾಗಡ್ಡಿ ಅದಾನ.
ಇದ್ವಂದ್ರ ಅಯ್ಯ, ಇದ್ವಂದ್ರೆ ಕೊಡ್ಬೇಕಾಯ್ತು ಬಿಡ ಪಾಪ, ಕೇಳಕ್ಕೆ ಬಂದಾರ ಅವ್ರು ಬಾಡ್ಗೆದಾರ ಉಳ್ಳಾಗಡ್ಡಿ.
ನಾವು ನಮ್ ಕಡೆ ಪೆಲೆ ಇಲ್ಲ, ನಾವು ಪೆಲೆ ಇಲ್ಲ ನಮ್ ಕಡೆ.
ಏನದ? ಹ್ಞೂ, ಏನಾತ ಅದೇ?
ನಾವು ನಮ್ಮ ಹುಡುಗುಗ ಉಳ್ಳಾಗಡ್ಡಿ ಇಲ್ಲ ನಮ್ಮ ಮನ್ಯಾಗ.
ಹಾಂ ಹಾಂ
ಹುಡುಗ ಪಲಾವ್ ಬೇಕಂದ್ರ ತತ್ತಿನ ಅಂಗಡ್ಯಾಗ ರೊಕ್ಕ ಇಲ್ಲ ನನ್ ಕಡೆ ತಡ್ಸಾಕ.
ಹ್ಞೂ ಅಯ್ಯೋ ಪಾಪ.
ಅದಕ್ಕ ಕೇಳಾತು.
ನಮ್ಮ ಮನ್ಯಾಗ ಅದಾವ, ಕೊಡ್ಲನ್ವಾ ಉಳ್ಳಾಗಡ್ಡಿ?
ಹ್ಮ್.
ಹಾಂ.
ಹ್ಮ್.
ಡಸ್ಟ್ಬಿನ್ ಐತಿ ಮಮ್ಮಿ ಅಲ್ಲಿ ಒಂದು.
ಹ್ಞೂ ಹ್ಞೂ ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂತೀನಿ ನಾನು. ಇಷ್ಟ ಆಗಿದೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ vlog ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.